Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಇಸ್ರೇಲ್ ಭಾರತದ ಪರಮ ಮಿತ್ರ ದೇಶವಂತೆ. ಹಾಗಾಗಿ ಇರಾನ್ ಇಸ್ರೇಲ್ ಯುದ್ಧದಲ್ಲಿ ಭಾರತ ಇಸ್ರೇಲ್ ಪರ ನಿಲ್ಬೇಕಂತೆ. ಭಾರತದಲ್ಲಿರೋ ಇಸ್ರೇಲ್ ಭಕ್ತರ ವಾದ ಇದು. ಹಾಗಿದ್ರೆ ಇರಾನ್ ಏನು ಭಾರತದ ಶತ್ರು ದೇಶವೇ? ಇರಾನಿಗೂ ಭಾರತಕ್ಕೂ ಏನೇನೂ ಸಂಬಂಧ ಇಲ್ವೇ? ಎರಡು ದೇಶದ ಮಧ್ಯೆ ಕೊಡುಕೊಡುಗೆ ನಡೀತಿಲ್ವೇ? ಈ ಖಾಲಿ ತಲೆಯ ಕುರುಡು ಭಕ್ತರಿಗೆ ಆ ಬಗ್ಗೆ ಏನೂ ಅರಿವಿಲ್ಲ. ಕೇವಲ ಮುಸ್ಲಿಂ ದ್ವೇಷಕ್ಕಾಗಿ ಅವರು ಇಸ್ರೇಲ್ ಪರ ಸ್ಟ್ಯಾಂಡ್ ಹಾಕ್ತಿದ್ದಾರೆ ಅಷ್ಟೇ. ಅದರ ಜೊತೆಗೆ ಕೆಲವು ಇಸ್ರೇಲ್ ಭಕ್ತ ಆಂಕರ್ಗಳ ಪೀಕಲಾಟನೂ ಜೋರಿದೆ. ಇಸ್ರೇಲ್ ಎಂಬ ಸಾಮ್ರಾಜ್ಯಶಾಹಿ, ಯುದ್ಧಶಾಹಿ, ನರಹಂತಕ ದೇಶವನ್ನ ಅವರು ಸಪೋರ್ಟ್ ಮಾಡೋಕೆ ಕಾರಣ ಒಂದೇ, ಅದು ಮುಸ್ಲಿಂ ದೇಶ. ಇಸ್ರೇಲ್ ದೇಶ ಮುಸ್ಲಿಮರನ್ನ ದ್ವೇಷ ಮಾಡ್ತಿದೆ, ಮುಸ್ಲಿಮರನ್ನ ಕೊಂದು ಹಾಕ್ತಿದೆ ಎಂಬ ಏಕೈಕ ಕಾರಣಕ್ಕೆ ಭಾರತದಲ್ಲಿರೋ ಇಸ್ರೇಲ್ ಭಕ್ತರು ಫುಲ್ ಖುಷಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಈ ಸಮಯದಲ್ಲಿ ಇಸ್ರೇಲ್ ಜೊತೆ ನಿಲ್ಬೇಕು ಅಂತ ಒತ್ತಡ ಬೇರೆ ಹೇಳ್ತಾರೆ. ಆದ್ರೆ ಅದರಿಂದ ಭಾರತಕ್ಕೆ ಎಷ್ಟೊಂದು ನಷ್ಟ ಆಗುತ್ತೆ ಅನ್ನೋ ಅರಿವು ಕೂಡ ಅವರಿಗೆ ಇಲ್ಲ. ಯಾಕೆಂದ್ರೆ ಅವರಿಗೆ ಲೋಕಜ್ಞಾನ ಇಲ್ಲ. ಅವರಲ್ಲಿರೋದು ಬರೀ ಮುಸ್ಲಿಂ ದ್ವೇಷ ಅಷ್ಟೇ. ಅಷ್ಟಕ್ಕೂ ಇಸ್ರೇಲ್ ಭಾರತಕ್ಕೆ ಏನು ಕೊಡುತ್ತಪ್ಪ? ಅದೇ ಬಾಂಬು ಬಂದೂಕು ಅಲ್ವಾ? ಡಿಫೆನ್ಸ್ ಟೆಕ್ನಾಲಜಿ ಕಾರ್ಯತಂತ್ರದಲ್ಲಿ ಸಹಕಾರ. ಇದೇ ಭಾರತ ಮತ್ತು ಇಸ್ರೇಲ್ ನಡುವಿನ ವ್ಯವಹಾರ. ಆದರೆ ಇರಾನ್ನಿಂದ ಭಾರತಕ್ಕೆ ದೊಡ್ಡ ಬದುಕೇ ಸಿಗ್ತಿದೆ. ಭಾರತಕ್ಕೆ ಕ್ರೂಡ್ ಆಯಿಲ್ ಬರೋದು, ಕೃಷಿ ಉತ್ಪನ್ನಗಳು ಬರೋದು, ಕೆಮಿಕಲ್ಸ್ ಬರೋದು, ಆಹಾರ ಉತ್ಪನ್ನ, ಡ್ರೈ ಫ್ರೂಟ್ಸ್, ಖನಿಜ ಹಾಗೆ ಇನ್ನಿತರ ಉತ್ಪನ್ನಗಳು, ಸಾಮಗ್ರಿಗಳು ಬರೋದು ಇರಾನ್ ಕಡೆಯಿಂದ. ಅಲ್ಲದೆ ಇರಾನ್ನ ಸಹಕಾರದಿಂದ ನಮಗೆ ಪರ್ಷಿಯನ್ ಗಲ್ಫ್ ಜಲಸಂಧಿ ಮಾರ್ಗ ಕೂಡ ತುಂಬಾ ಸಹಕಾರಿಯಾಗಿದೆ, ತುಂಬಾ ಪ್ರಯೋಜನಕಾರಿ ಕೂಡ ಆಗಿದೆ. ಆ ಬಗ್ಗೆ ಅರಿವಿಲ್ಲದ ಇಸ್ರೇಲ್ ಭಕ್ತರು ಭಾರತ ಇರಾನನ್ನ ವಿರೋಧಿಸಬೇಕಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಠಘೋಷಣೆ ಮಾಡ್ತಿದ್ದಾರೆ. ಇರಾನ್ ಮುಸ್ಲಿಂ ರಾಷ್ಟ್ರ ಎಂಬ ಒಂದೇ ಒಂದು ಕಾರಣಕ್ಕೆ ಭಾರತದಲ್ಲಿರೋ ಇಸ್ರೇಲ್ ಭಕ್ತರು ಆ ದೇಶ ಸಂಪೂರ್ಣ ನಾಶವಾಗಲಿ ಅಂತ ಕಾದುಕೊಳ್ತಿದ್ದಾರೆ. ಅವರಿಗೆ ಭಾರತ ಮತ್ತು ಇರಾನ್ ನಡುವಿನ ಸಂಬಂಧದ ಅರಿವಿಲ್ಲ. ಯುದ್ಧದಲ್ಲಿ ಇರಾನ್ ಗೆದ್ದರೆ ಇಂಡಿಯಾಕ್ಕೆ ಏನು ಲಾಭ, ಸೋತರೆ ಏನು ನಷ್ಟ ಎಂದು ಗೊತ್ತಿಲ್ಲ. ಅವರಿಗೆ ಗೊತ್ತಿರೋದು ಬರೀ ಹಿಜಾಬ್, ಜಡ್ಕಾ, ತ್ರಿಶೂಲ ಮತ್ತು ಮೋದಿ ಮಾತ್ರ. ವಾಟ್ಸಪ್ ಯೂನಿವರ್ಸಿಟಿಯಲ್ಲೇ ಬಂದದ್ದೇ ನಿಜ ಎಂದು ನಂಬುವ ಈ ಮೂರ್ಖ ಸಂಘಿಗಳು ಇರಾನ್ ನಮ್ಮ ಶತ್ರು ದೇಶ ಅಂದ್ಕೊಂಡಿದ್ದಾರೆ. ಹಾಗಾಗಿ ಬೇಷರತ್ ಇಸ್ರೇಲ್ ಬೆಂಬಲಕ್ಕೆ ನಿಂತಿದ್ದಾರೆ. ದೇಶದ ಬಗ್ಗೆಯಾಗಲಿ ಅದರ ವಹಿವಾಟು ಒಪ್ಪಂದದ ಬಗ್ಗೆಯಾಗಲಿ ಅವರಿಗೆ ಕಿಂಚಿತ್ತೂ ಜ್ಞಾನವಿಲ್ಲ. ಒಂದು ವೇಳೆ ಇದ್ರೂ ಕೂಡ ಅವರು ದೇಶದ ಪರ ನಿಲ್ಲೋದಿಲ್ಲ, ಅದು ಬೇರೆ ವಿಷಯ. ಕಾರಣ, ಅವರ ಪೂರ್ವಜರು ದೇಶಕ್ಕಾಗಿ ಎಲ್ಲಿ ನಿಂತಿದ್ದಾರೆ ಹೇಳಿ? ಅವರು ಬ್ರಿಟಿಷರ ಬೂಟ್ ನೆಕ್ಕೊಂಡು ಬ್ರಿಟಿಷರಿಂದ ಪಿಂಚಣಿ ಪಡೆದುಕೊಂಡು ಕಾಲ ಕಳೆದರು. ಈಗ ಇವರು ಬಾಡಿಗೆ ಭಾಷಣಗಾರರು ಮತ್ತು ಗೋಧಿ ಮೀಡಿಯಾಗಳು ಹೇಳೋದು ಕೇಳಿ ಜೀವನ ಕಳೀತಿದ್ದಾರೆ. ಇವರ ಬುದ್ಧಿಗೆ ಯಾವ ಎಕಡಾದಲ್ಲಿ ಬಾರಿಸಿದ್ರೂ ಪ್ರಯೋಜನವಿಲ್ಲ. ಇರಾನ್ ಮತ್ತು ಭಾರತದ ನಡುವಿನ ಸಂಬಂಧ ಹೇಗಿದೆ ಅಂತ ಇಸ್ರೇಲ್ ಭಕ್ತರು ತಿಳಿದುಕೊಳ್ಳೋದು ಉತ್ತಮ. 1950 ಅಂದರೆ ಭಾರತ ಸ್ವತಂತ್ರವಾಗಿ 3 ವರ್ಷಕ್ಕೆ ಇರಾನ್ ಮತ್ತು ಭಾರತ ಪರಸ್ಪರ ಸ್ನೇಹ ಸಂಬಂಧಕ್ಕೆ ಸಹಿ ಹಾಕಿದೆ. BJP ಯ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾಗಿದ್ದಾಗ 2001ರಲ್ಲಿ ಇರಾನ್ಗೆ ಭೇಟಿ ಕೊಟ್ಟು ಟೆಹ್ರಾನ್ ಘೋಷಣೆಗೆ ಸಹಿ ಹಾಕಿದರು. 2003ರಲ್ಲಿ ಅಲ್ಲಿನ ಅಧ್ಯಕ್ಷ ಸೈಯದ್ ಮೊಹಮ್ಮದ್ ಖತಾಮಿ ಭಾರತಕ್ಕೆ ಬಂದು ದೆಹಲಿ ಘೋಷಣೆಗೂ ಸಹಿ ಹಾಕಿದ್ದಾರೆ. ಅಲ್ಲಿಗೆ ಮುಗಿದಿಲ್ಲ. ವಾಜಪೇಯಿ ಬಳಿಕ ಅಂದರೆ 15 ವರ್ಷದ ನಂತರ ಇರಾನ್ಗೆ ಮತ್ತೆ ಭೇಟಿ ಕೊಟ್ಟ ಭಾರತದ ಪ್ರಧಾನಿ ಯಾರು ಗೊತ್ತಾ? ಇಂದಿನ ಪ್ರಧಾನಿ ಇಸ್ರೇಲ್ ಭಕ್ತರ ನೆಚ್ಚಿನ ನಾಯಕ ಇದೇ Narendra Modi. ಮೋದಿಯವರು 2016ರಲ್ಲಿ ಇರಾನ್ಗೆ ಭೇಟಿ ಕೊಟ್ಟಿದ್ರು. 11ಕ್ಕೂ ಅಧಿಕ ಜಂಟಿ ಒಪ್ಪಂದಕ್ಕೆ ಸಹಿ ಹಾಕಿದರು. 2018ರಲ್ಲಿ ಇರಾನ್ನ ಅಧ್ಯಕ್ಷ ರೋಹಾನಿ ಭಾರತಕ್ಕೆ ಭೇಟಿ ಕೊಟ್ಟು ವ್ಯಾಪಾರ, ಸಾರಿಗೆ ಮತ್ತು ಸಾಗಣೆಯ ಕುರಿತಾದ ಮುಖ್ಯ ತ್ರಿಪಕ್ಷೀಯ ಒಪ್ಪಂದಕ್ಕೆ ಎರಡೂ ದೇಶ ಮುಖ್ಯಸ್ಥರ ಸಮ್ಮುಖದಲ್ಲಿ ಸಹಿ ಹಾಕಿತ್ತು. ಈ ಬಗ್ಗೆ ಮೋದಿ ಭಕ್ತರೇ ಆಗಿರುವ ಇಸ್ರೇಲ್ ಭಕ್ತರಿಗೆ ಮಾಹಿತಿ ಇಲ್ಲ ಅಂತ ಕಾಣುತ್ತೆ. ಅವರ ಮನಸ್ಥಿತಿ ಹೇಗಿದೆ ಅಂದ್ರೆ, ಇಸ್ರೇಲ್ ಗಾಜಾದ ಮೇಲೆ ನಿರ್ದಯವಾಗಿ ದಾಳಿ ಮಾಡಿದ್ದು ನೋಡಿ, ಅಲ್ಲಿನ ಪುಟ್ಟ ಪುಟ್ಟ ಕಂದಮ್ಮಗಳು ಅನ್ನ ನೀರಿಲ್ಲದೆ ಸಾಯೋದು ನೋಡಿ ಅದನ್ನ ಸಂಭ್ರಮಿಸಿದ್ದರು. ಇದೀಗ ಅದೇ ಅವಸ್ಥೆ ಇರಾನಿಗೂ ಬರಬೇಕು ಎಂದು ಕಾದು ಕುಳಿತಿದ್ದಾರೆ. ಭಾರತ ಮತ್ತು ಇರಾನ್ ವ್ಯಾಪಾರದಲ್ಲಿ ಪ್ರಮುಖ ಪಾಲುದಾರರು ಎಂಬ ವಿಷಯ ಕೂಡ ಈ ಭಕ್ತರಿಗೆ ಗೊತ್ತಿಲ್ಲ. ಇರಾನಿಗೆ ಭಾರತದಿಂದ ಅಕ್ಕಿ, ಚಹಾ, ಸಕ್ಕರೆ, ಔಷಧಗಳು ನಿರಂತರವಾಗಿ ರಫ್ತಾಗ್ತಿದೆ. ಜೊತೆಗೆ ಇರಾನ್ನಿಂದ ಭಾರತಕ್ಕೆ ಪ್ರಮುಖವಾದ ರಾಸಾಯನಿಕಗಳು, ಕಚ್ಚಾ ತೈಲಗಳು ಆಮದಾಗ್ತಿದೆ. ಇನ್ನೂ ಮುಖ್ಯವಾದ ಒಂದು ವಿಷಯ ಏನು ಗೊತ್ತಾ? ಭಾರತಕ್ಕೆ ಅತಿ ಹೆಚ್ಚು ಕಚ್ಚಾ ತೈಲ ಬರುವ ದೇಶಗಳಲ್ಲಿ ಒಂದು ಇರಾನ್. ಎಸ್, ಭಾರತವು ಇರಾನ್ನ ಕಚ್ಚಾ ತೈಲದ ಅತಿ ದೊಡ್ಡ ಖರೀದಿದಾರರಲ್ಲಿ ಒಂದಾಗಿದೆ. ವರ್ಷದಲ್ಲಿ ಇರಾನ್ನಿಂದ ಮಾತ್ರ ಕನಿಷ್ಠ 4 ಲಕ್ಷದಷ್ಟು ಬ್ಯಾರೆಲ್ಗಳಷ್ಟು ಆಮದು ಮಾಡ್ಕೊಳ್ತಾ ಇದೆ. ಹೀಗಿರುವಾಗ ಇರಾನ್ ಇಸ್ರೇಲ್ನ ತೆಕ್ಕೆಗೆ ಹೋದರೆ ಈಗ ಇರೋದಕ್ಕಿಂತಲೂ ದುಪ್ಪಟ್ಟು ಬೆಲೆ ಭಾರತ ತೆರಬೇಕಾಗ್ತದೆ. ಅದು ಕೂಡ ಡಾಲರ್ ಲೆಕ್ಕದಲ್ಲಿ ತೆರಬೇಕಾಗ್ತದೆ. ಆದರೆ ಇರಾನಿಗೆ ಆ ಷರತ್ತು ಖಂಡಿತ ಇರಲಿಲ್ಲ. ರೂಪಾಯಲ್ಲಾದರೂ ಕೂಡ ಪಾವತಿ ಮಾಡಿದರೆ ಸಾಕು ಎಂದು ಇರಾನ್ ಒಪ್ಪಿಕೊಂಡಿತ್ತು. ಇನ್ನು ದುಡ್ಡಿಗೆ ಬದಲಾಗಿ ವಸ್ತುಗಳ ಕೊಡುಕೊಳ್ಳುವಿಕೆಯೂ ನಡೀತಿತ್ತು. ಅದಕ್ಕೂ ಭಾರತದೊಂದಿಗೆ ಇದೇ ಇರಾನ್ ಸೈ ಅಂದಿತ್ತು. ಇದೇನೂ ಗೊತ್ತಿಲ್ಲದ, ದೇಶದ ಆರ್ಥಿಕತೆಯ ಜ್ಞಾನವಿಲ್ಲದ ಮೂರ್ಖರು ಕೇವಲ ಗಡ್ಡ ಮುಂಡಾಸು ಕಂಡಾಕ್ಷಣ ಅವರು ನಮ್ಮ ವಿರೋಧಿಗಳು ಅಂದ್ಕೊಂಡು ಬಿಡ್ತಾರೆ. ಇನ್ನು ಮುಸ್ಲಿಮರಾದರೆ ಹೇಳೋದೇ ಬೇಡ, ಅವರ ಸರ್ವನಾಶಕ್ಕೆ ಬಯಸ್ತಾರೆ. ವಿರೋಧಿಸಲು ಧರ್ಮವೊಂದು ಇದ್ದರೆ ಸಾಕು, ಅವರು ನ್ಯಾಯದ ಪರವೋ ವಿರುದ್ಧವೋ ಎಂದು ನೋಡುವುದು ಸಂಘ ಪರಿವಾರಕ್ಕೆ ಗೊತ್ತಿಲ್ಲ. ದೇಶದ ಪರಿಸ್ಥಿತಿ ಚರ್ಚಿಸುವುದು ಬಿಟ್ಟು ಇಸ್ರೇಲ್ ಪರ ಬಂಬುಡ ಬಜಾಯಿಸುವ ಕುರುಡು ಭಕ್ತರೇ, ನೀವೊಂದು ವಿಷಯ ತಿಳಿದುಕೊಳ್ಳಲೇಬೇಕು. ಇರಾನ್ ಭಾರತದ ಶತ್ರುವಲ್ಲ. ಇರಾನ್ ಕತೆ ಮುಗಿದರೆ ಭಾರತಕ್ಕೆ ನಷ್ಟವಲ್ಲದೆ ಲಾಭವೇನೂ ಇಲ್ಲ. ಮುಖ್ಯವಾಗಿ ಇಸ್ರೇಲ್ ದಾಳಿಯಿಂದ ಇರಾನ್ ಮುಗಿದೇ ಬಿಡ್ತು ಎಂಬ ಹುಚ್ಚು ಭ್ರಮೆಯಲ್ಲಿದ್ದರೆ ಅದರಿಂದ ನೀವು ಹೊರಗೆ ಬನ್ನಿ. ಯಾಕೆಂದ್ರೆ ಇಸ್ರೇಲ್ ಕುಳಿತುಕೊಳ್ಳಲಾಗದಂತೆ ಇರಾನ್ ಹೊಡಿತಿದೆ. ಕೆಲವು Kannada ಮಾಧ್ಯಮ ಹಂಚುವ ಪ್ರೊಪಗಾಂಡ ವಿಡಿಯೋ ಬಿಟ್ಟು ಬಂದರೆ ನಿಮಗೆಲ್ಲ ಅದು ಅರ್ಥವಾಗ್ತದೆ. ಇದೇ ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.